ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmer Mysore channel. ಇವತ್ತು ಇನ್ನೊಂದು ವಿಶೇಷ ಕಂಟೆಂಟ್ ಜೊತೆ ಬಂದಿದ್ದೀನಿ. ಸಾಂಸ್ಕೃತಿಕ ನಗರ ಮೈಸೂರಲ್ಲಿ ರೈತ ದಸರಾ ಹಮ್ಮಿಕೊಂಡಿದ್ದಾರೆ. ಸೊ ಬಹಳ ವಿಜೃಂಭಣೆಯಿಂದ ಆಗಾಗಲೇ ಆ ರೈತ ದಸರಾನ ಪ್ರಾರಂಭಿಸಿದ್ದಾರೆ. ಸೊ ಬನ್ನಿ, ರೈತ ದಸರಾ ಹೇಗ್ ನಡೀತಿದೆ, ಏನು ಎಂತು ಎಲ್ಲ ಕಂಪ್ಲೀಟ್ ತಿಳ್ಕೊಳ್ಳೋಣ. ಈಗಾಗಲೇ ರೈತ ದಸರಲ್ಲಿ ಇದೆ ಅಂತ ಹೇಳಿದ್ರೆ, ರೈತ ದಸರಾದಲ್ಲಿ ಮೈಸೂರಿನ ರಾಕೇಶ್ ಗೌಡ ಕೋರಿಗಳು ಕೂಡ ಇದೆ. ಸೊ ಹೆಂಗ್ ಅನಿಸ್ತು ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ. ನಮಸ್ತೆ, ನೀ ಪರಿಚಯ ಮಾಡ್ಕೋ.
ನನ್ನ ಹೆಸರು ಪ್ರದೀಪ್ ಅಂತ, ಇಲ್ಲ ಎರಂಗಳ್ಳಿ ಅವರು, ಮೈಸೂರು.
ಹೇಗೆ ಅನಿಸ್ತದೆ ದಸರಾ ಬಗ್ಗೆ ಎಲ್ಲ?
ದಸರಾ ಒಂದು ಹೆಮ್ಮೆ ಅನಿಸ್ತಾ ಇದೆ, ನಮ್ ರೈತರ ಬಗ್ಗೆ ಮಾಡ್ತಾ ಇರೋದ್ರಿಂದ ಎಲ್ಲ ತುಂಬಾ ಸಂಭ್ರಮ ಸಡಗರದಿಂದ ನಡೀತಾ ಇದೆ.
ವ್ಯವಸ್ಥೆ ಹೇಗಿದೆ ಎಲ್ಲ?
ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ. ನೀರ್ ವ್ಯವಸ್ಥೆ ಇಲ್ಲದೆ ದನಗಳ ಕಡೆಗೆ ನೆರಳು ಮಾಡಿಕೊಟ್ಟಿದ್ದಾರೆ.
ಹಾ,
ಎಲ್ಲ ಸುಮಾರು ರೈತರೆಲ್ಲ ಭಾಗವಹಿಸ್ತಾರೆ.
ಈಗಾಗಲೇ ಮೆರವಣಿಗೆ ಎಲ್ಲ ಮಾಡ್ಕೊಂಡ್ ಬಂದ್ರೆ ಹೇಗ್ ನಡೀತು ಮೆರವಣಿಗೆ ಎಲ್ಲ?
ಆ ಮೆ- ಮೆರವಣಿಗೆ ಎಲ್ಲ ತುಂಬಾ ಚೆನ್ನಾಗಿ ನಡೀತು, ಯಾವ್ದೇ ರೀತಿ ಏನ್ ತೊಂದರೆ ಇಲ್ಲ, ಚೆನ್ನಾಗ್.
ಒಟ್ಟಾರೆ ಖುಷಿ ಅನಿಸ್ತಿದ್ಯಾ?
ಹಾ, ತುಂಬಾ ಖುಷಿ ಅನಿಸ್ತಿದೆ.
ಒಂದ್ ರೈತರಿಗೆ ಒಂದ್ ಒಳ್ಳೆ ವೇದಿಕೆ ಅಂತೀಯಾ?
ಆ ವೇದಿಕೆ ಅಂತ.
ನಮಸ್ತೆ.
ನಮಸ್ತೆ ಹೇಳಿ.
ಏನ್ ಅನಿಸ್ತಿದೆ ರೈತ ದಸರಾ ಮೈಸೂರಲ್ಲಿ ನಡೀತಾ ಇದೆ, ನೀವು ಕೂಡ ಬಂದಿದ್ದೀರಾ?
ಏ, ತುಂಬಾ ತುಂಬಾ ಸಿಕ್ಕಾಪಟ್ಟೆ ಖುಷಿ ಇದೆ. ನಮ್ಮ ಮೈಸೂರಲ್ಲಿ ನಾವು ಹುಟ್ಟಿ ನಮ್ಮ ಮೈಸೂರ ಹೆಮ್ಮೆಯ ದಸರಕ್ಕೆ ನಾವು ಇವತ್ತು ನಮ್ಮ ಊರಿನ ಅಂದ್ರೆ ಇದು ತುಂಬಾ ಇದು ದೊಡ್ಡ ಸಾಧನೆನೇ, ಇದು ಇದು ನಿಜವಾದ ಸಾಧನೆ ಅಂತ ಅನಿಸ್ತಿದೆ. ನಾವು ನಾವು ತುಂಬಾ ಸಾಕಿ ಅವತ್ತಿಂದ ಕಷ್ಟಪಟ್ಟು ಈ ಲೆವೆಲ್ಗೆ ಬಂದಿದ್ದೀವಿ.
ಈಗಾಗಲೇ
ಇದು ಮಾಡಿರೋದು ಇವತ್ತು ಸಾರ್ಥಕ ಅಂತ ನನ್ಗೆ ಅನಿಸ್ತೈತೆ.
ಹೌದು, ಈಗಾಗಲೇ ಮೆರವಣಿಗೆ ಎಲ್ಲ ಮುಗಿದಿದೆ. ಹೇಗೆ ಮೆರವಣಿಗೆ ಎಲ್ಲ?
ಇವಾಗ ಜಸ್ಟ್ ಮುಗ್ದಿ ಟೂ ಮಿನಿಟ್ಸ್ ಆಗಿಲ್ಲ ಅನ್ಸುತ್ತೆ ಅಂತ ಅನ್ಕೋತೀನಿ. ಒಂದ್ ನಿಮಿಷ ಆಗೈತೆ ಅಷ್ಟೇ.
ಹಾ,
ಆ, ಇವತ್ತು ಬಂದು ಸ್ಟಾಲ್ ಹಾಕಿದೀವಿ, ತುಂಬಾ ಖುಷಿ ಐತೈತೆ. ಮತ್ತೆ ನಮ್ಮ ಪ್ರಸನ್ನ ಸರ್ ಅಂತ ಡಾಕ್ಟ್ರು ಅವರು, ಮತ್ತೆ ನಮ್ಮ ಆಕಾಶ್ ಸರ್ ಅವರು ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ನಮ್ಗೆ.
ಅಣ್ಣ, ಒಟ್ಟಾರೆ ಖುಷಿ ಅಂತ ಅನಿಸ್ತಿದ್ಯಾ?
ತುಂಬಾ ಖುಷಿ ಅನ್ಸ್ತದೆ.
ಅಣ್ಣ, ರೈತರಿಗೆ ಒಂದು ಒಳ್ಳೆ ವೇದಿಕೆ ಅಂತ ಅನ್ಬೋದಲ್ಲ ಇದು?
ಆ, ರ- ಆ, ರೈತರಿಗೆ ತುಂಬಾ ಒಳ್ಳೆ ವೇದಿಕೆ. ಬರೀ ಹಳ್ಳಿಕಾರ್ ಅಲ್ಲ, ಬೇರೆ ತರ ಮಲೆನಾಡು ಗಿಡ್ಡ ಮತ್ತೆ ಗಿರ್.
ನಮ್ ದೇಶದಲ್ಲಿ ಯಾರು ಎಲ್ಲ.
ನಮಸ್ತೆ,
ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಾನು ಡಾಕ್ಟರ್ ಪ್ರಸನ್ನ ಅಂತ ಹೇಳಿ ಪಶು ಕೆಲಸ ಮಾಡ್ತಾ ಇದ್ದೀನಿ. ರೈತ ದಸರಾ ಕಮಿಟಿ ಮೆಂಬರ್. ಮೈನ್ ಆಗಿ ಆ ಜಾನುವಾರುಗಳ ನಿರ್ವಹಣೆಗೆ ಮತ್ತೆ ನೋಡ್ಕೊಳ್ಳೋಕೆ ನನ್ನ ಬಿಟ್ಟಿದ್ದಾರೆ.
ಹೇಗ್ ನಡೀತಿದೆ ಸರ್ ಎಲ್ಲ?
ತುಂಬಾ ಚೆನ್ನಾಗಿ ನಡೀತಾ ಇದೆ. ನೀವು ನೀವು ನೋಡ್ತಾ ಇರೋ ಎಲ್ಲ ದೇಶಿ ತಳಿಗಳ ಹಸುಗಳಾಗ್ಲಿ, ಕುರಿ, ಮೇಕೆ ಎಲ್ಲಾನು ತರಿಸಿದೀವಿ. ಮೈನ್ ಆಗಿ ರೈತರಿಗೆ ಈ ತರನ ಸಾಕಿದ್ರೆ ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಮತ್ತೆ ದೇಶಿ ತಳಿಗಳನ್ನ ಇನ್ನೂ ಹೆಚ್ಚಿಗೆ ಸಾಕ್ಬೇಕು ಅಂತ ಅವೇರ್ನೆಸ್ ಕೊಡ್ತಾ ಇದೆ.
ಸರ್, ಪ್ರೊಸೀಜರ್ ಎಲ್ಲ ಯಾವ ತರ ಇದೆ ಸರ್ ಇಲ್ಲಿ ಬರಕ್ಕೆ? ಅವ್ರು ಯಾವ ತರ ಪ್ರಿಪೇರ್ ಮಾಡ್ತಾರೆ ಮುಂಚೆ ಎಲ್ಲ?
ಇಲ್ಲೇನು ಅಂತ ಹೇಳಿದ್ರೆ, ಇಲ್ಲಿ ಯಾವ ತರ ತುಂಬಾ ಉತ್ಕೃಷ್ಟ ಮಟ್ಟದ ಯಾರು ತಳಿಗಳನ್ನ ಸಾಕಿದ್ದಾರೆ ಅವ್ರನ್ನ ಆಯ್ಕೆ ಮಾಡಿ ನಾವು ಅದನ್ನ ಹೊರಗಡೆಯಿಂದ ಎಲ್ಲೆಲ್ಲಿ ಸಾಕಿದ್ದಾರೆ ಮೈಸೂರು ಜಿಲ್ಲೆ ಸುತ್ತಮುತ್ತ ಎಲ್ಲಾನು ಹೊರಗಡೆಯಿಂದ ಕರ್ಸಿ ಮಾಡಿದ್ವಿ.
ಸರ್, ಮುಂದೆ ಲೆಟರ್ ಕೊಡ್ಬೇಕಿತ್ತ ಫಸ್ಟ್ ಏನಾದ್ರು ಇನ್ಫಾರ್ಮ್ ಮಾಡ್ಬೇಕಿತ್ತ ನಿಮ್ಗೆ ಅಂತ ಏನು?
ಲೆಟರ್ ಅಂತ ಹೇಳಿದ್ರೆ, ಈಗ ಇಲ್ಲಿ ಏನಂತ ಹೇಳಿದ್ರೆ, ಮೈನ್ ಆಗಿ ಎಲ್ಲ ಯಾರು ಸಾಕಿದ್ದಾರೆ ಅಂತ ಹೇಳಿ ನಾವು ಲೈಫ್ ಸ್ಟಾಕ್ ಸೆನ್ಸಸ್ ಮಾಡಿದಾಗ ಎಲ್ಲ ಆ, ಬಂದಿದೆ ನಮ್ಗೆ ಡೇಟಾ. ಅದ್ರ ಪ್ರಕಾರ ಎಲ್ಲಿ ಚೆನ್ನಾಗಿದೆ ಆ ತಳಿಗಳನ್ನ ಹೊರಗಡೆ ಕರ್ಸಿದ್ವಿ.
ಆಯ್ಕೆ ಮಾಡಿ ಕರ್ಸ್ಕೊಂಡಿದ್ರಿ ಇಲ್ಲಿ. ಅಣ್ಣ, ತುಂಬಾ ಖುಷಿ ಆಗ್ತಿದೆ ನಿಮ್ಗೆ.
ನಾವು ತುಂಬಾ ಖುಷಿ ಆಗ್ತದೆ.
ಡಾಕ್ಟರ್ ಆಗಿ ರೈತರಿಗೆ ಪ್ರೋತ್ಸಾಹ ಮಾಡಿದ್ರಲ್ಲ ಮಿಷನ್ಸ್ಗೆ.
ಅದಕ್ಕೋಸ್ಕರ ನಾವು ದೇಶಿ ತಳಿಗಳನ್ನ ಇನ್ನೂ ಬೆಳೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಮತ್ತೆ ಉಳಿಸ್ಬೇಕು ಬೆಳೆಸ್ಬೇಕು ಎರಡು ಕಾರಣಕ್ಕೋಸ್ಕರ ಯಾರು ತರ ತುಂಬಾ ಇಂಟ್ರೆಸ್ಟ್ ಆಗಿ ಎಂತೂಸಿಯಾಸಮ್ ಸಾಕ್ತಾರೆ. ನೀವು ನೋಡಿ ಹಳ್ಳಿಕಾರ್ ಎತ್ತುಗಳನ್ನ ತರ್ಸಿದೀವಿ, ಅದಕ್ಕೋಸ್ಕರ ಗಿರ್ನ ತರ್ಸಿದೀವಿ. ಸೊ ಎಲ್ಲ ರೈತರಿಗೆ ಅವೇರ್ನೆಸ್ ಸಿಗುತ್ತೆ, ಮತ್ತೆ ಹೊರಗಡೆನೆ ಬಂದು ನೋಡೋಂತವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ.
ನನ್ ದೇಶ ತಳಿಗಳನ್ನ ಪ್ರಮುಖವಾಗಿ ಎಲ್ಲರೂ ಪರಿಚಯ ಮಾಡ್ಕೊಡಕ್ಕಾಗಿತ್ತಲ್ಲ ಈ ಸೋಷಿಯಲ್ ಮೀಡಿಯಾ ಆಗಿರ್ಬೋದು,
ಹೌದೌದು, ತುಂಬಾ ಜನಕ್ಕೆ ಗೊತ್ತೇ ಇರಲ್ಲ ಈ ತರ ಅಗನ್ನೂರು ಹಸು ಇದೆ, ಮಲೆನಾಡ್ ಗಿಡ್ಡ ಇದೆ, ಗಿರ್ ಇದೆ, ಹಳ್ಳಿಕಾರ್ ಇದೆ ಅಂತ ಹೇಳಿ. ಹಾಗಾಗಿ
ಕೆಲವು ಜನಕ್ಕೆ ಪರಿಚಯ ಇರೋ ಜನಕ್ಕೋಸ್ಕರ ಪರಿಚಯ ಮಾಡ್ಕೊಳ್ಳೋಕೆ ಒಂದು ಅನುಕೂಲ ಆಗುತ್ತಲ್ವಾ?
ಹೌದು, ನಿಜ.
ಓಕೆ. ಮೈಸೂರಿನ ರೈತ ದಸರಾದಲ್ಲಿ ವಿಶೇಷವಾಗಿರೋ ಅನೇಕ ತಳಿಗಳು ಬಂದಿದೆ. ಸೊ ಈ ತಳಿ ಯಾವ್ದು ಏನು ಅಂತ ಹೇಳಿ ಪರಿಚಯ ಮಾಡ್ಕೊಳ್ಳೋಣ. ಸರ್, ಯಾವ ತಳಿ ಸರ್?
ಸರ್, ಇದು ಪುಂಗನೂರು ಅಂತ.
ಪುಂಗನೂರು ಅಂತ.
ಇದು ಒರಿಜಿನಲ್ ಪುಂಗನೂರು, ಇದು ಮಿನಿಯೇಚರ್ ಕರು ಅದು.
ಹಾ
ಇದು ಶಾರ್ಟೆಸ್ಟ್ ಬರುತ್ತೆ, ನಿಮ್ಗೆ ಇನ್ನೊಂದು ಇನ್ನೊಂದು ಅರ್ಧ ಅಡಿ ಹೈಟ್ ಬರುತ್ತೆ ಅಷ್ಟೇ ಇದು ಹೆಣ್ಣು ಕರು.
ಹಾ
ಇದು ಮಿನಿಯೇಚರ್ ಅಡಲ್ಟ್ ದೊಡ್ಡದು ಇದು.
ಹಾ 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 ಅದ್ ಹೇಳ್ತಾ.
ಸೊ ಇದು ಎಂಟು ಲಕ್ಷ ಅದು ಹಸುಗೆ, ಅದು ಐದು ಲಕ್ಷ, ಫೈವ್ ಲ್ಯಾಕ್.
ಸೊ ಹಸು ಪ್ರೈಸ್ ಎಂಟು ಲಕ್ಷನಾ ಒಂದಕ್ಕೆ?
ಇದು ಒಂದಕ್ಕೆ ಒಂದು ಹಸು ಎಂಟು, ಅದು ಐದು ಲಕ್ಷ.
ಹಾ,
ಅದು ಕರು ಎರಡು ಒಟ್ಟಿಗೆ ಐದು ಲಕ್ಷ ಕೊಡ್ತೀವಿ ಸೇಲ್ಗೆ ಇಟ್ಟಿರೋದು.
ಐದು ಲಕ್ಷ. ಸರ್, ತುಪ್ಪ ಎಲ್ಲ ಪೌಡರ್ ಎಲ್ಲ ತಂದಿದ್ದೀರಾ?
ತಂದಿದ್ದೀವಿ ಸರ್.
ಅದ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ಇದು ಮಲೆನಾಡು ತುಪ್ಪ ಇದೆ ನಮ್ಮ ಹತ್ರ, ಪುಂಗನೂರ್ದು ತುಪ್ಪ ಇದೆ.
ತುಪ್ಪ ಹ್ಮ್
ಪುಂಗನೂರು ತುಪ್ಪ ಆರು ಸಾವಿರ ರೂಪಾಯಿ ಕೆಜಿ ಹೇಳ್ತಾ ಇದೀವಿ.
ಆರು ಸಾವಿರ ರೂಪಾಯಿ ಕೆಜಿ.
ಒಂದ್ ಕೆಜಿಗೆ ಆರು ಸಾವಿರ. ಯಾಕಂದ್ರೆ ಹಸುಗಳು ಹೆಚ್ಚಿಗೆ ಇಲ್ಲ, ಯಾರು ಪುಂಗನೂರು ತುಪ್ಪನ ಮಾರ್ತಾ ಇಲ್ಲ. ಆಂಧ್ರಕ್ಕೆ ಹೋದ್ರೆ ಸಿಗ್ಬೋದು, ಕರ್ನಾಟಕದಲ್ಲಿ ಯಾರು ಮಾರ್ತಾ ಇಲ್ಲ.
ಓಕೆ.
ಸೊ ಅದರಿಂದ ನಿಮ್ಗೆ ವೀಸಿಂಗ್ ಶುಗರ್, ಬಿ ಪಿ ಇದಕ್ಕೆಲ್ಲ ಕಂಟ್ರೋಲಿಂಗ್ ಇರುತ್ತೆ. ಮೂಗಿಗೆ ಹಾಕ್ತಾ ಬಂದ್ರೆ ತಲೆನೋವು ಹೋಗುತ್ತೆ, ಅರ್ಧ ತಲೆನೋವಿಗೆ ಅಂದ್ರೆ ರೈಟ್ ಸೈಡ್ ಅದೆಲ್ಲ ಸುಮಾರು ಸಿಸ್ಟಮ್ ಇದೆ.
ಹ್ಮ್
ಆ ಸಿಸ್ಟಮ್ ಪ್ರಕಾರ ಮಾಡ್ಕೊಂಡು ಹೋದ್ರೆ ಕಾಯಿಲೆಗಳು ಗುಣ ಆಗ್ತವೆ ಅಂತ ತುಪ್ಪ ಮಾಡ್ತಾರೆ.
ಓಕೆ ಸರ್, ಇವಾಗ ಪ್ರೊಸೀಜರ್ ಯಾವ ಥರ ಇರುತ್ತೆ ತುಪ್ಪ ಮಾಡೋದಿರ್ಬೋದು? ನಾರ್ಮಲ್ ಆಗಿ ಹೆಂಗ್ ಮಾಡ್ತಾರೆ ಅದೇ ತರ
ತುಪ್ಪ ಅಂದ್ರೆ ಹಾಲು ಕಾಯಿಸ್ತೀವಿ, ಹಾಲು ಕರಿತೀವಿ, ಕಾಯಿಸ್ತೀವಿ, ಅದನ್ನ ಹೆಪ್ಪ ಹಾಕ್ತಿವಿ, ಮೊಸರಾಗತ್ತೆ, ಅದನ್ನ ಕಡಿತೀವಿ, ಬೆಣ್ಣೆ ಬರುತ್ತೆ. ಅದನ್ನ
ದೇಶಿ ಸ್ಟೈಲ್ ಮಾಡ್ತೀರಾ ಅಥವಾ ಮಿಷನರಿ ಯೂಸ್ ಮಾಡ್ತೀರಾ ಅಥವಾ ನ್ಯಾಚುರಲ್ ಆಗಿ ಮಾಡ್ತೀರಾ?
ಕಡಿಯಕ್ಕೆ ಕಡಿಯಕ್ ಮಾತ್ರ ಮಿಷನ್ ಎರಡು ಬೆಲನ ಮೆಥಡ್ ಅಂತ ಹಿಂಗೂ ತಿರುಗುತ್ತೆ, ಎರಡು ಕಡೆನೂ ತಿರುಗುತ್ತೆ. ಹಿಂದೆ ಕೈಯಲ್ಲಿ ಕಡಿತಾ ಇದ್ರು, ಅದು ಇವಾಗ ಕಡಿಯಕ್ಕೆ ಯಾರು ಕೈಲಿ ಆಗಲ್ಲ, ಯಾರು ರೆಡಿ ಇಲ್ಲ.
ಹಾ, ಇಲ್ಲ ಮೆಥಡ್ ಯೂಸ್ ಮಾಡ್ತೀರಾ?
ಬಿಲೋನ ಮೆಥಡ್ ಅಂತ ಕನ್ನಡದಲ್ಲಿ ಮಜ್ಜಿಗೆ ಕಡಿಯೋದು ಅಂತ.
ಹಾ ಸರ್.
ಈ ಹಗ್ಗ ಹಾಕಿ ಕಡಿದ್ರೆ ಅದರ ಮಿಷಿನ್ ಇದೆ, ಎರಡು ಕಡೆ ತಿರುಗಂತ ಮಿಷಿನ್ ಇದೆ.
ಹ್ಮ್
ಒಟ್ಟಿಗೆ ಒಂದ್ಸತಿ ಹತ್ತರಿಂದ ಹದಿನೈದು ಲೀಟರ್ ವರೆಗೆ ಮೊಸರು ಕಡಿಬೋದು.
ಹ್ಮ್ ಮಾತ್ರ ಅಲ್ಲ, ಸೊ ಸುಮಾರು ಓಟಗಳು ಹಾಗೂ ಮೇಕೆ ಮರಿ ಎಲ್ಲ ಬಂದಿದೆ.
ಸೊ ಅದನ್ನ ಮಾಡ್ತಾ ಇದ್ವಿ.
ಸೊ ಯಾವ ತಳಿ ಏನು ಅಂತ ಹೇಳಿ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾವ ನಿಮ್ದು? ಬೆಂಗಳೂರು. ನಿಮ್ಮ ಹೆಸರು ಸರ್?
ಫೈಜಾನ್.
ಫೈಜಾನ ಅಂತ ಹೇಳಿ. ಸೊ ಸುಮಾರು ತಳಿಗಳಿದೆ ಇಲ್ಲಿ. ಒಂದೇ ತಳಿನ ಬೇರೆ ಬೇರೆ ತಳಿನ ಇದು?
ಇಲ್ಲ, ಒಳ್ಳೆ ತಳಿ ಇದೆ.
ಎಲ್ಲ ಒಂದೇ ತಳಿನಾ? ಯಾವ ತಳಿ ಇದು?
ಇದು ಬ್ಯಾಂಗ್ಳೂರ್ ಉದ್ದಕಿವಿ, ಬ್ಯಾಂಗ್ಳೂರ್ ಉದ್ದಕಿವಿ ಹೆಸರು.
ಬ್ಯಾಂಗ್ಳೂರ್. ಆ ತಳಿ ಹೆಸರು ಅದೇನಾ Sir?
ಹಾ, Bangalore long ear goat.
Okay, ಬನ್ನಿ. ಏನ್ ಅನ್ಸ್ತಿದೆ ಸರ್? ಏನ್ ಅನಿಸ್ತಿದೆ ಇದ್ರ ಬಗ್ಗೆ? ರೈತ ಹೆಸರು ನಡೀತಾ ಇದೆ ಆಲ್ರೆಡಿ.
ಹಾ, ಅದೇ ಇದು ಫ್ಯಾನ್ಸಿ ಶೋ ಪರ್ಪಸ್ಗೆ ಇರೋದು. ಮತ್ತೆ ಉದ್ದ ಕಿವಿ ಇದೆ, ಮಾಂಸಕ್ಕೆ ಬರುತ್ತೆ.
ಹ್ಮ್
ಆಮೇಲೆ ಹಾಲು ತುಂಬಾ ಚೆನ್ನಾಗಿ ಬರುತ್ತೆ ಹಾಲು. ಮತ್ತೆ ಮನೆಯಲ್ಲಿ ಸಾಕ್ಬೋದು, ತುಂಬಾ ಫ್ರೆಂಡ್ಲಿ ಇದು ಇರೋದು.
ಇದು ಮೇಲೆ ಇದು
ಇದು ಮೇಲ್, ಇದು ಎರಡು ಮೇಲು, ಅದು ಮೂರು ಫೀಮೇಲ್.
ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೀರಾ ಸರ್?
ಹಾ, ಬ್ರೀಡಿಂಗ್ ಪರ್ಪಸ್ಗೆ ಯೂಸ್ ಮಾಡೋದು.
ಏನ್ ಪ್ರೈಸ್ ಆಗುತ್ತೆ ಸರ್ ಇದನ್ನು ತಗೋಬೇಕು ಅಂತ ಹೇಳಿದ್ರೆ?
ಇದು ತುಂಬಾ ವಿಶೇಷ ಕ್ವಾಲಿಟಿನಲ್ಲಿ ಬರುತ್ತೆ ಅದು. ಅದು ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷಕ್ಕೆ ಹೋಗುತ್ತೆ ಅದು.
ಏಳು ಲಕ್ಷ. ಸರ್, ಕ್ವಾಲಿಟಿ ಅಂತ ಹೇಳಿ ಯಾಕೆ ಸೈನ್ ಮಾಡ್ಬೋದು ಸರ್?
ಕ್ವಾಲಿಟಿ ಅಂದ್ರೆ ಕಲರ್ ನಲ್ಲಿ ಕಲರ್ ಬರುತ್ತೆ, ಆಮೇಲೆ structure, body structure, size white ಬರುತ್ತೆ, ಬ್ರೌನ್ ಅಂಡ್ ವೈಟ್ ಬರುತ್ತೆ, ಫುಲ್ ವೈಟ್ ಬರುತ್ತೆ, ಫುಲ್ ಬ್ರೌನ್ ಬರುತ್ತೆ.
ಯಾವ ತರ ಕಲರ್ ಬರುತ್ತೆ ಇದು? ಹ್ಮ್ ಓಕೆ ಸರ್, ಕಿವಿ ಆದ್ರೆ ಸ್ವಲ್ಪ ತೋರಿಸ್ತೀರಾ ಹಂಗೆ ವಿಡಿಯೋಗೆ?
ಹಾ, ಕಿವಿ ನೋಡಿ ಎಷ್ಟು ದೊಡ್ಡ.
ಫುಲ್ ಪ್ಯೂರ್ ಅಣ್ಣ ಇದು?
ಹೌದು, ಇಪ್ಪತ್ತೊಂದು ಇಪ್ಪತ್ತೆರಡು ಇಂಚ ಉದ್ದ ಇರುತ್ತೆ, ಜಿಗಿ ಇದೆ.
ಹಾ ಓಕೆ.
ಮತ್ತೆ ಅಗಲ
ಎಷ್ಟು ವರ್ಷದ್ದು ಇದು ಓತಾ ಇದು?
ಹ?
ಎಷ್ಟು ವರ್ಷದ ಓತಾ ಇದು?
ಇದು ತುಂಬಾ ಸುಮಾರು ವರ್ಷದಿಂದ ಇದೆ ಇದು.
ಓಕೆ, ಎಷ್ಟು ವರ್ಷ ಆಗಿರ್ಬೋದು ಇದಕ್ಕಿಲ್ಲ ಈಗ?
ಹ?
ಎಷ್ಟು ಏಜ್ ಆಗಿರ್ಬೋದು ಈಗ ಅಂದ?
ಇದು ಎರಡೂವರೆ ಇರಬಹುದು ಇದು.
ಎರಡೂವರೆ ವರ್ಷ ಇರ್ಬೋದಾ?
ಎರಡೂವರೆ. ಇದು ಆರು ತಿಂಗಳು ಮರಿ ಇದೆಲ್ಲ, ಆರು ತಿಂಗಳು ಮರಿ ಅದು, ಬೇರೆ ಮಿಕ್ಕಿದೆಲ್ಲ.
ಓಕೆ, ನಿಮ್ಗೆ ಆರು ತಿಂಗಳು ಮರಿಗಳೆಲ್ಲ?
ಹೌದು.
ಮರಿಗಳು ಯಾವ್ದು ಬಂದಿಲ್ಲ, ಬರೀ ದೊಡ್ಡ ದೊಡ್ಡ ಮರ ತಂದಿದ್ದೀರಾ?
ಹಾ, ಅದೇ ಆರು ತಿಂಗಳು ತಿಂಗಳು ಮರಿ.
ಓಕೆ, ಹೇಗೆ ಅನಿಸ್ತಿದೆ ಸರ್ ಇಲ್ಲಿ ಬಂದಿರೋದು ನೀವು? ಎಲ್ಲ ವ್ಯವಸ್ಥೆ ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಒಂದ್ ಖುಷಿ ಆಗ್ತಿದೆ ಬಂದಿದ್ದೀರಿ, ಯಾಕೆಂದ್ರೆ ರೈತರೆಲ್ಲ ಒಟ್ಟಿಗೆ ಎಲ್ಲ ಸೇರಿದ್ದಾರೆ.
ಹೌದೌದು, ತುಂಬಾ ಹಾ,
ಎಲ್ಲ ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ನೀವು ಬೆಂಗಳೂರಿಂದ ಬಂದ್ರಾ?
ಹೌದು, ಬೆಂಗಳೂರು.
ಬೆಳಗ್ಗೆನೆ ಬಂದ್ರಾ?
ಹೌದು.
ಓಕೆ, ಈ ಪ್ರೊಸೆಸಿಂಗ್ ಎಲ್ಲ ಯಾವ ತರ ಇತ್ತು? ಮೊದಲೇ ಲೆಟರ್ ಹಾಕಿದ್ರಾ?
ಸಾರಿ,
ಪ್ರೊಸೆಸಿಂಗ್ ಯಾವ ತರ ಇತ್ತು ಅಂತ?
ಪ್ರೊಸೀಜರ್ ಅಂದ್ರೆ?
ಲೆಟರ್ ಹಾಕಿಲಿಕ್ಕೆ ಅಂದ್ರೆ ಏನು ಇಲ್ಲಿ ಬರೋ ತರ ಯಾವ ಯಾವ ತರ ಕಾಂಟ್ಯಾಕ್ಟ್ ಮಾಡಿದ್ರ?
ಹಾ, ಇದು ಆಕ್ಚುಲಿ ನಮ್ದು ಡಾಕ್ಟರ್ ಇದಾರೆ, ಅದು ಗೌರ್ಮೆಂಟ್ ಇಂದ ಇದು ಬಂದಿರೋದು. ನಮ್ಮ ಡಾಕ್ಟರ್ ಅಜರುಲ್ಲಾ ಡಾಕ್ಟರ್ ಹೌದು, ಮೂರು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ.
ಫಸ್ಟ್ ಲೆಟರ್ ಹಾಕಿದ್ರಾ? ಮೂರು ವರ್ಷ ಲೆಟರ್ ಹಾಕಿ ಬರ್ತಿದ್ದೀರಾ? ತಳಿ ಮೇಲೆ ಖುಷಿ ಇದೆಯಾ?
ಹಾ, ನಮ್ಮ ಮನೇಲಿ ಹನ್ನೆರಡು ಇದೆ ಮೇಕೆ.
ನಿಮ್ಮನೆ ಎಷ್ಟು ಹಾಕಿದ್ದೀರಾ ಈಗ? ಹನ್ನೆರಡು ಇದೆಯಾ?
ಹಾ, ನಮ್ಮ ಮನೆ ಮನೆಯಲ್ಲೇ ಸಾಕ್ತಾ ಇರೋದು.
ನೀವು ಬ್ರೀಡಿಂಗ್ ಮಾಡ್ತೀರಾ ಬ್ರೀಡಿಂಗಿನ? ಮರಿಗಳು ಏನ್ ಪ್ರೈಸ್ ಹೋಗುತ್ತೆ ಸ್ಟಾರ್ಟಿಂಗ್?
ಅದೇ ಒಂದು ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷ ಮೂರು ಲಕ್ಷ ಹೋಗುತ್ತೆ.
ಮರಿಗಳೇನೆ?
ಹೌದು
ಖುಷಿ ಆಗ್ತಿದೆ ಒಟ್ಟಿನಲ್ಲಿ ಬಂದಿರೋದೆಲ್ಲ.
ಹೌದು.
Thank you sir.